ಜಾತ್ರೆಯಲ್ಲಿ ಅಸುರಕ್ಷಿತ ಭಂಡಾರ ಬಳಕೆಗೆ ನಿಷೇಧವನ್ನ ಹೇರಲಾಗಿದೆ. ಭಂಡಾರ ಅಸುರಕ್ಷಿತ, ಅದು ಸುರಕ್ಷಿತವಲ್ಲದ ಭಂಡಾರವನ್ನ ಬಳಕೆ ಮಾಡಬೇಡಿ ಅಂತ ಬೆಳಗಾವಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಆದೇಶವನ್ನ ಮಾಡಿದ್ದಾರೆ. ಸುರಕ್ಷಿತವಲ್ಲದಂತಹ ಕೆಮಿಕಲ್ ಮಿಶ್ರಿತವಾದಂತಹ ಭಂಡಾರ ಬೇಡ, ಆಹಾರ ಪದಾರ್ಥಗಳ ಬಳಕೆಗೂ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ರಾಸಾಯನಿಕ ಮಿಶ್ರಿತವಾಗಿರುತ್ತೆ, ಅದು ಅನೇಕ ರೀತಿಯ ವ್ಯತಿರಿಕ್ತ ಪರಿಣಾಮಗಳನ್ನು ಆರೋಗ್ಯದ ಮೇಲೆ ತಂದೊಡ್ಡುತ್ತೆ. ಹೀಗಾಗಿ ಜಾತ್ರೆಗಳಿಗೆ ಬೇರೆ ರಾಜ್ಯಗಳಿಂದ ಬಂದಂಥ ಭಕ್ತರು ಬರ್ತಾರೆ. BNSS 2023 ಕಲಂ 163 ಅಡಿಯಲ್ಲಿ ನಿಷೇಧಿಸಿದ್ದಾರೆ. ಬೆಳಗಾವಿ DC ಈ ಆದೇಶವನ್ನು ಮಾಡಿದ್ದಾರೆ. ಆದೇಶವನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ಬೆಳಗಾವಿಯ ಜಿಲ್ಲಾಧಿಕಾರಿ ತರಬೇಕಾಗಿದೆ. ಭಂಡಾರ ಅತ್ಯಂತ ಪವಿತ್ರವಾದದ್ದು ಅಂತ ಹೇಳಿ ಅನೇಕ ಕಡೆಗಳಲ್ಲಿ ಭಾವಿಸಲಾಗುತ್ತೆ. ಕೆಲವು ಜಾತ್ರೆಗಳಲ್ಲಿ ಭಂಡಾರವನ್ನು ಹೇಗೆ ಬಳಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಇಡೀ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಹೀಗೆ ನಿಮಗೆ ತಲೆಭಾಗದಿಂದ ಕಾಲಿನವರೆಗೂ ಕೂಡ ಭಂಡಾರದಲ್ಲಿಯೇ ಮಿಂದೇಳ್ತಾರೆ. ಭಂಡಾರ ಅಷ್ಟೊಂದು ಶ್ರೇಷ್ಠವಾಗಿರುತ್ತೆ. ಭಂಡಾರ ಮೈ ಮೇಲೆ ಬಿದ್ದರೆ ಅನೇಕ ರೀತಿಯ ಒಂದೊಂದು ರೀತಿ ದೇವರ ಆಶೀರ್ವಾದ ಸಿಗುತ್ತೆ ಅನ್ನುವ ರೀತಿಯ ನಂಬಿಕೆ ಇದೆ. ಬಟ್ ಆಶೀರ್ವಾದದ ಬದಲಾಗಿ ವ್ಯತಿರಿಕ್ತ ಪರಿಣಾಮಗಳಾದರೆ ಸ್ಕಿನ್ ಅಲರ್ಜಿ ಆಗಬಹುದು, ಬೇರೆ ರೀತಿಯ ಕಾಯಿಲೆಗಳಿಗೆ ಅದು ಅವಕಾಶವನ್ನು ತಂದೊಡ್ಡಬಹುದು. ಅದು ಸುರಕ್ಷಿತವಾಗಿದೆ, ಗುಣಮಟ್ಟದಿಂದ ಇದೆ, ಜೊತೆಗೆ ನೈಸರ್ಗಿಕವಾಗಿದೆ ಅಂತ ಹೇಳಿದ್ರೆ ಬಳಸಲಿಕ್ಕೆ ಅಡ್ಡಿ ಇಲ್ಲ. ಆದರೆ ಅದು ಕೆಮಿಕಲ್ ಮಿಶ್ರಿತವಾಗಿದ್ದರೆ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ. ಈ ಕಾರಣದಿಂದ ಬೆಳಗಾವಿಯಲ್ಲಿ ನಿಷೇಧ ಮಾಡಲಾಗಿದೆ. ಒಂದು ಒಳ್ಳೆಯ ನಿರ್ಧಾರ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಭಂಡಾರವನ್ನ ನಿಷೇಧ ಮಾಡಲಾಗಿದೆ ನಿಜ, ಅದನ್ನ ಅನುಷ್ಠಾನ ತರದಿದೆಯಲ್ಲ. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ಹಳ್ಳಿಗಳಲ್ಲೂ ನಡೆಯುವಂಥ ಜಾತ್ರೆ ಕೂಡ ಬಳಕೆ ಆಗುತ್ತೆ. ಎಲ್ಲೆಲ್ಲಿ ಯಾವ್ಯಾವ ಜಾತ್ರೆ ನಡೆಯುತ್ತೆ, ಭಂಡಾರವನ್ನ ಎಲ್ಲಿ ಹೆಚ್ಚು ಬಳಕೆ ಮಾಡ್ತಾರೆ, ಅದನ್ನ ಪಟ್ಟಿ ಮಾಡಿ ಅದನ್ನ ಫಾಲೋ ಅಪ್ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ ಅಂತ.
ಖಂಡಿತವಾಗಿ ದಶರಥ್, ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಭಾರತ ಹುಣ್ಣಿಮೆಯಿಂದ ಏನಂದ್ರೆ ಜಾತ್ರೆಗಳ ಭರಾಟೆ ಆರಂಭವಾಗುತ್ತೆ. ಅದರಲ್ಲೂ ಕೂಡ ಏನು ಸವದತ್ತಿ ಯಲ್ಲಮ್ಮ ದೇವಿ ದೇವಸ್ಥಾನ ಜಾತ್ರೆ ಆಗಿರ್ಬೋದು, ಅಥವಾ ಚಿಂಚಲಿ ಮಾಯಕ್ಕ ದೇವಿ ಆಗಿರ್ಬೋದು, ಏನು ಕಕ್ಕೇರಿಯ ಬೃಷ್ಟಮ್ಮ ದೇವಿ ಆಗಿರ್ಬೋದು ಮತ್ತು ಕೊಗಟ್ನೂರು ಯಲ್ಲಮ್ಮ ದೇವಿ ಆಗಿರ್ಬೋದು. ಈ ಒಂದು ಪ್ರಮುಖ ನಾಲ್ಕು ದೇವಿಗಳ ಜಾತ್ರೆಗಳೇನಿದಾವೆ ಸಾಕಷ್ಟು ಪ್ರಮಾಣದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣದಿಂದ ಏನು ಲಕ್ಷಾಂತರ ಸಂಖ್ಯೆಯಲ್ಲಿ ಈ ಒಂದು ಜಾತ್ರೆಗಳಲ್ಲಿ ಪ್ರಮುಖ ಕೇಂದ್ರ ಬಿಂದು ಅಂದರೆ ಆ ಒಂದು ಬರುವಂಥ ಭಕ್ತರೆಲ್ಲರೂ ಕೂಡ ಭಂಡಾರವನ್ನು ಎರಚುವ ಮೂಲಕ ದೇವಿಯ ಏನು ಜೈಕಾರ ಹಾಕುವ ಮೂಲಕ ದೇವಿಯ ದರ್ಶನವನ್ನು ಪಡಿತಾರೆ. ಹಾಗಾಗಿ ಈಗ ಲಕ್ಷಾಂತರ ಭಕ್ತರು ಬರುವಂಥ ಕಾರಣಕ್ಕಾಗಿ ಈ ಒಂದು ಜಾತ್ರೆ ಸಂದರ್ಭದಲ್ಲಿ ಕಲಬೆರಕೆ ಆಗಿರ್ಬೋದು, ರಾಸಾಯನಿಕ ಮಿಶ್ರಿತ ಆಗಿರ್ಬೋದು, ಜೊತೆಗೆ ಅಸುರಕ್ಷಿತವಾಗಿರ್ತಕ್ಕಂಥ ಭಂಡಾರಗಳನ್ನು ತಯಾರು ಮಾಡಿ ಅದನ್ನು ಮಾರಾಟ ಮಾಡುವಂಥದ್ದು, ಜೊತೆಗೆ ಅದನ್ನು ಬಳಕೆ ಮಾಡುವಂಥದ್ದು, ಇದಕ್ಕೆ ನಿಷೇಧ ಹೇರಬೇಕಂತೇಳಿ ಒಂದಿಷ್ಟು ಜಿಲ್ಲಾಡಳಿತಕ್ಕೆ ಒಂದು ದೂರು ಬಂದಿರುತ್ತೆ. ಅದನ್ನು ಆಧರಿಸಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನಿ ಒಂದು ಈಗ ಆದೇಶ ಹೊರಡಿಸಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆಯ ಎಲ್ಲ ಜಾತ್ರೆಗಳಲ್ಲಿ ಅಸುರಕ್ಷಿತವಾಗಿರ್ತಕ್ಕಂಥ ಭಂಡಾರವನ್ನು ಅಥವಾ ರಾಸಾಯನಿಕ ಮಿಶ್ರಿತವಾಗಿರ್ತಕ್ಕಂಥ ಭಂಡಾರವನ್ನು ಬಳಕೆಗೆ ಒಂದು ಮಾರಾಟಕ್ಕೆ ಈಗ ನಿಷೇಧ ಹೇರಿರ್ತಕ್ಕಂಥದ್ದು. ಇದಕ್ಕಾಗಿ ಒಂದು ಟಾಸ್ಕ್ ಫೋರ್ಸ್ ಅನ್ನು ಕೂಡ ಮಾಡಲಾಗಿದೆ ದಶರಥ್. ಇನ್ನು ಪ್ರಮುಖವಾಗಿ ಇದೆ ಆಯಾ ಏನು ತಹಸೀಲ್ದಾರ್ಗಳಾಗಿರ್ಬೋದು, ಜೊತೆಗೆ ಏನು ಆಯಾ ಏನು ಆಯಾ ಒಂದು ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಆ ಒಂದು ಜಾತ್ರೆ ಮಹೋತ್ಸವದ ಜಾತ್ರಾ ಕಮಿಟಿ ಮತ್ತು ಆಯೋಜಕರಾಗಿರ್ಬೋದು, ಇವರೆಲ್ಲರನ್ನು ಕೂಡ ಹೊಣೆಗಾರಿಕೆ ಮಾಡೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಏನು ಜಿಲ್ಲಾ ಮಟ್ಟದ ಅಧಿಕಾರಿಗಳ ತಂಡ ಏನಿದೆ, ಏನು ಪ್ರಮುಖ ದೇವಾಲಯಗಳ ಏನು ಜಾತ್ರೆಗಳಿತ್ತು ಅಲ್ಲಿ ಹೋಗಿ ಮಾರಾಟ ಮಾಡುವಂಥ ಭಂಡಾರಗಳಾಗಿರ್ಬೋದು, ಬಳಕೆ ಮಾಡ್ತಿರ್ತಕ್ಕಂಥ ಭಂಡಾರ ಆಗಿರ್ಬೋದು, ಅದರ ಸ್ಯಾಂಪಲನ್ನು ಪಡೆದು ಪರೀಕ್ಷೆಗೆ ಒಳಪಡಿಸುವಂತೆ ಕೂಡ ಒಂದು ಸೂಚನೆ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಮಾಹಿತಿಯನ್ನು ಕೂಡ ಕಲೆ ಹಾಕುವಂಥ ಕೆಲಸ ಮತ್ತು ಜಿಲ್ಲಾ ಏನು ಆಹಾರ ಸಂರಕ್ಷಣಾ ಅಧಿಕಾರಿಗಳನ್ನು ಕೂಡ ಅದು ಆಗ್ತಾ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಏನು ಒಂದು ಕಡೆ ಲಕ್ಷಾಂತರ ಬರೋ ಭಕ್ತರ ಒಂದು ಹಿತದೃಷ್ಟಿಯಿಂದ ಮತ್ತು ಅವರ ಆರೋಗ್ಯ ದೃಷ್ಟಿಯಿಂದ ಈ ರೀತಿಯ ಒಂದು ಕಲಬೆರಕೆ ಮತ್ತು ರಾಸಾಯನಿಕಯುಕ್ತ ಭಂಡಾರನ ಬಳಕೆಗೆ ಒಂದು ನಿಷೇಧ ಇರುವಂಥ ಕೆಲಸವನ್ನು ಇಲ್ಲಿ ಜಿಲ್ಲಾಡಳಿತ ಮಾಡಿದೆ.
ಓಕೆ,
ಆದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಈಗ ಚಿಂಚಲಿ ಮಾಯಕ್ಕ ದೇವಿ ಜಾತ್ರೆ ನಡೀತಾ ಇದೆ. ಈಗಾಗಲೇ ಇದೇ ತಿಂಗಳು 9ರಿಗೆ ಒಂದು ಜಾತ್ರೆ ನಡೆಯುವಂಥದ್ದು. ಈತ ಸೌದತ್ತಿ ಯಲ್ಲಮ್ಮ ದೇವಿ ಕೂಡ ಜಾತ್ರೆ ನಡೀತಾ ಇದೆ. ಇಲ್ಲೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಅಷ್ಟೊಂದು ಪ್ರಮಾಣದ ಬೇಡಿಕೆ ಪ್ರಮಾಣ ಏನಿದೆ ಅದರಷ್ಟು ಪ್ರಮಾಣವಾದಂಥ ಒಂದು ಏನು.
ಎಸ್.